ಇವತ್ತು ರಾಮನಗರ ನಗರಾಭಿವೃದ್ಧಿ ಪ್ರಾಧಿಕಾರ ಮತ್ತು ಚನ್ನಪಟ್ಟಣ ನಗರಾಭಿವೃದ್ಧಿ ಪ್ರಾಧಿಕಾರದ ಒಂದು ಸುದಿನ. ಇವತ್ತು ಬಹಳ ವರ್ಷಗಳಿಂದ ಈ ಒಂದು ಬಡಾವಣೆಗಳ ನಿವೇಶನಗಳ ವಿಷಯದಲ್ಲಿ ಅನೇಕ ಕುಂದುಕೊರತೆಗಳು ನಾವೆಲ್ಲರೂ ಕೂಡ ಸಾರ್ವಜನಿಕರಲ್ಲಿ ನೋಡ್ತಾ ಇದ್ದೆ. ನಾನು ಶಾಸಕನಾದ ಮೇಲೆ ಅನೇಕ ಜನರು ಅನೇಕ ಬಾರಿ ನನಗೆ ದೂರನ್ನು ಕೊಡ್ತಾಯಿದ್ರು. ಈ ರೀತಿ ನಾವೆಲ್ಲ ಹದಿನೈದು ಇಪ್ಪತ್ತು ವರ್ಷದಿಂದ ಒಂದು ನಿವೇಶನ ಪಡೆಯೋಕ್ಕಾಗಲಿಲ್ಲ, ಪ್ರಾಧಿಕಾರದಿಂದ ಸಾಕಷ್ಟು ನಾವೆಲ್ಲ ನೊಂದಿದ್ದೀವಿ ಅಂತ ಹೇಳಿ. ಸೊ ನಾವು ನಮ್ಮ ಪ್ರಾಧಿಕಾರ ಅಧ್ಯಕ್ಷ ಚೇತನ್ ಅವರಾದ ಮೇಲೆ ನಮ್ಮ ಕಮಿಷನರ್ ಅವರು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಮತ್ತು ಡಿ ಕೆ ಸುರೇಶ್ ಅವರ ನೇತೃತ್ವದಲ್ಲಿ ನಮ್ಮ ರಾಕೇಶ್ ಸಿಂಗ್ ಸಾಹೇಬರು ಇದಕ್ಕೆ ಅಧ್ಯಕ್ಷರಾಗಿದ್ದರು. ಸೊ ಅವರ ಈ ಮೂರು ಜನ ನೇತೃತ್ವದಲ್ಲಿ ನಾವು ನಮ್ಮ ಕಷ್ಟ ಅಹವಾಲು ಅಹವಾಲುಗಳನ್ನು ಹೇಳಿದಾಗ ಈ ಬಡಾವಣೆಗಳ ವಿಷಯಗಳು ಸುಮಾರು ಹದಿನೈದು ವರ್ಷಗಳಿಂದ ಈ ರೀತಿ ಜನ ನೊಂದಿದ್ದಾರೆ, ಇವಾಗ ಏನಾದ್ರು ಒಂದು ಪರಿಹಾರ ಮಾಡಬೇಕಂತ ಸಂದರ್ಭದಲ್ಲಿ ಒಂದು ದಿಟ್ಟ ನಿಲುವನ್ನು ತಗೊಂಡು ಏನೂ ಇಲ್ಲದೆ ಭಾಳ ನ್ಯೂನತೆಗಳು ನ್ಯೂನತೆಗಳಿತ್ತು. ಕೋರ್ಟು ಕಚೇರಿ ಕೇಸ್ಗಳೆಲ್ಲ ಆಗ್ಬಿಟ್ಟಿದ್ದು, ಇದಕ್ಕೆಲ್ಲ ಪೇಪರ್ಸ್ ಮೂಲ ಕಡತಗಳು ಇರಲಿಲ್ಲ, ಇದಕ್ಕೆಲ್ಲನೂ ಕೂಡ ಫಲಾನುಭವಿಗಳ ಹೆಸರುಗಳಿರಲಿಲ್ಲ, ಡಿಮ್ಯಾಂಡ್ ನೋಟಿಸಲ್ಲಿ ಏನಂದ್ರೆ ಏನೂ ಇರಲಿಲ್ಲ. ಸೊ ಇವತ್ತು ಎಲ್ಲವೂ ಕೂಡ ಎ ಇಂದ ಹಿಡಿದು ಝಡ್ವರೆಗೂ, ಕೊನೆ ಆ ಇಂದ ಹಿಡಿದು ಅಮ್ ಅಂತ ಹೇಳಿದ್ರಲ್ಲ, ಹಾಗೆ ಎಲ್ಲವನ್ನೂ ಕೂಡ ಇವತ್ತು ಕುಲಂಕುಷವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಸರ ಮಾಡಿ ಇವತ್ತು ಒಂದು ಹಂತಕ್ಕೆ ತಂದು ಇವತ್ತು ನಾವು ಸಾವಿರದ ಎಂಟುನೂರ ಮೂವತ್ತೇಳು ಜನಕ್ಕೆ ಒಂದು ನಿವೇಶನಗಳನ್ನು ಅಧಿಕೃತವಾಗಿ ಸರಿಯಾದ ಕಾನೂನುಬದ್ಧವಾಗಿ ಅವರೆಲ್ಲರೂ ಕೂಡ ನಿವೇಶನ ಕೊಡೋ ಹಂತಕ್ಕೆ ಇವತ್ತು ನಮ್ಮ ಪ್ರಾಧಿಕಾರ ಇವತ್ತು ಶ್ರಮಪಟ್ಟು ಎಲ್ಲ ರೀತಿಯಲ್ಲಿ ಇವತ್ತು ಹೋರಾಟವನ್ನು ಮಾಡಿ ಒಂದು ಹಂತಕ್ಕೆ ತಂದಿದೆ ಇವತ್ತು. ಸೊ ಆದ್ದರಿಂದ ಸೊ ಇವತ್ತು ಆ ಮೂಲಭೂತ ಸೌಕರ್ಯಗಳನ್ನು ಅಲ್ಲಿ ಕಲ್ಪಿಸ್ಬೇಕು. ಇವತ್ತು ಏನು ಹದಿನೈದು ಇಪ್ಪತ್ತ್ಮೂರು ವರ್ಷದಿಂದ ಯಾರೂ ಟ್ಯಾಕ್ಸು ಕಟ್ಟಿಲ್ಲ, ಇದಕ್ಕೆ ಹಂಚಿಕೆ ಆಗಿದೆ. ಇವತ್ತು ಟ್ಯಾಕ್ಸ್ ಲೆಕ್ಕ ಹಾಕೊಂಡ್ರೆ ಸಾಕಷ್ಟು ಟ್ಯಾಕ್ಸ್ಗಳಾಗ್ತದೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ಅವ್ರಿಗೆ ಕಾ ಮೂಲ ಕಡತಗಳು ಕೊಡುವಂಥದ್ದು, ಅವ್ರಿಗೆ ಸೇಲ್ ಡೀಡ್ ಮಾಡಿಸ್ಕೊಡುವಂಥದ್ದು, ಖಾತೆಗಳು ಕೊಡುವಂಥದ್ದು, ಅವ್ರ ಹೆಸರಿಗೆ ಎಲ್ಲ ರೀತಿಯಾದಂಥ ಕರಸ್ಪಾಂಡೆನ್ಸ್ ಪೇಪರ್ಸ್ ಎಲ್ಲನೂ ಕೂಡ ಅವ್ರಿಗೆಲ್ಲರೂ ಕೂಡ ಹೆಸರು ಮಾಡಬೇಕಾದ್ರೆ ಇವತ್ತು ನಾವು ಪ್ರಾಧಿಕಾರದಿಂದ ಒಂದಷ್ಟು ಡೆವಲಪ್ಮೆಂಟ್ ಕೂಡ ಮಾಡಬೇಕಾಗ್ತದೆ, ಅಭಿವೃದ್ಧಿ ಕೆಲಸಗಳು ಆಗಬೇಕಾಗ್ತದೆ. ಬಡಾವಣೆಗಳು ಹದಿನೈದು ವರ್ಷದಿಂದ ಇವತ್ತು ಜಂಗಲ್ ಆಗಿ ನಿಂತಿದೆ. ಸೊ ಅದನ್ನು ಇವತ್ತು ಒಂದು ರೂಪ ಪಡಿಬೇಕಾದ್ರೆ ಅದಕ್ಕೆ ಒಂದು ಡೆವಲಪ್ಮೆಂಟ್ ಚಾರ್ಜ್ ಅಂತ ನಾವು ಇವತ್ತು ಎಲ್ಲೂ ಕೂಡ ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕಾಗ್ತದೆ. ನಾವು ಸರ್ಕಾರದಿಂದ ದುಡ್ಡು ಕೇಳಿದಾಗ ಅವರು ನಮಗೆ ಇದಕ್ಕೆ ದುಡ್ಡು ಕಟ್ಟಕ್ಕೆ ಬರೋಲ್ಲ, ನೀವೇನೇ ಐನೂರು ಸಾವಿರ ದುಡ್ಡು ಕಟ್ಟಿಸ್ಕೊಂಡು ನೀವೇ ಮಾಡಿ, ಇವತ್ತು ಬೆಲೆ ಎಲ್ಲ ಹೆಚ್ಚಿಗೆ ಆಗಿದೆ. ಆವತ್ತು ನಾವು ಕೊಟ್ಟಾಗ ಇನ್ನೂರು ಮುನ್ನೂರು ರೂಪಾಯಿನಾಗ ನಾವೆಲ್ಲರೂ ಕೂಡ ಇವತ್ತು ಹರಾಜಲ್ಲೋ ಹಂಚಿಕೆನಲ್ಲೋ ನಿವೇಶನ ಅಲಾಟ್ ಮಾಡಿದ್ದೀವಿ. ಸೊ ಇವತ್ತು ನಾವೆಲ್ಲರೂ ಕೂಡ ಆ ದರ ನಾವು ಮಾಡೋಕ್ಕಾಗಲ್ಲ ಅಂತೇಳಿ ಆದರೂ ಕೂಡ ಇವತ್ತು ನಾವು ಪಟ್ಟು ಹಿಡಿದು ಅವರನ್ನು ಮಂದಟ್ಟು ಮಾಡಿ ಒಂದು ಸಣ್ಣ ದರ ಇನ್ನೂರು ರೂಪಾಯಿ ಒಂದು ಸ್ಕ್ವೇರ್ ಫೀಟ್ಗೆ ಕೊಟ್ಟು ಅದನ್ನು ನಾವು ಅಭಿವೃದ್ಧಿ ಕೆಲಸ ಮಾಡೋ ರೀತಿಯಲ್ಲಿ ಇವತ್ತು ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡಿಸಿ ಅದನ್ನು ಎರಡು ಸಲ ಕ್ಯಾಬಿನೆಟ್ಗೆ ಹೋಗಿ ಅದು ಮೂರನೇ ಸಲಕ್ಕೆ ಅಪ್ರೂವಲ್ ಆಗಿದೆ. ಸೊ ಭಾಳ ಹೋರಾಟ ಮಾಡಿ, ಇದಕ್ಕೇನು ಸಾಧಾರಣವಾದ ಕೆಲಸ ಅಲ್ಲ ಇದು, ಇದೊಂದು ಇತಿಹಾಸ ಇದು. ರಾಮನಗರ ಪ್ರಾಧಿಕಾರದಲ್ಲಿ ಇದೊಂದು ಇತಿಹಾಸ ಇದು. ಕಳೆದೋದದ್ದನ್ನು ನಾವು ಮತ್ತೆ ಮರುಜೀವವನ್ನು ಮಾಡಿ ಇದನ್ನು ತಂದು ಇವತ್ತು ಜನರಿಗೆ ನಾವು ಒಂದು ನ್ಯಾಯ ಕೊಡಿಸುವಂಥ ಕೆಲಸ ನಮ್ಮ ಪ್ರಾಧಿಕಾರ ಇವತ್ತು ಮಾಡಿದೆ. ನಾನು ಇದಕ್ಕೆ ಶ್ರಮ ಪಟ್ಟಂಥ ನಮ್ಮ ಡಿ ಕೆ ಸುರೇಶ್ ಸಾಹೇಬರಿಗೆ ಮತ್ತು ಡಿ ಕೆ ಸುರೇ ಶಿವಕುಮಾರ್ ಅವರಿಗೆ ನಾನು ಅಭಿನಂದನೆ ಕೂಡ ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ. ನಾನು ಕೋಟ್ಯಾಂತರ ರೂಪಾಯಿನ ಆಸ್ತಿ ಇವತ್ತು ಜನ ಒಂದು ನಿವೇಶನ ಮಾಡ್ಕೊಳ್ಬೇಕಾದ್ರೆ ಇವತ್ತು ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಖರ್ಚು ಮಾಡೋಕ್ಕಾಗ್ತದೆ. ಇವತ್ತು ನಾಲ್ಕು ಸಾವಿರ ನಾಲ್ಕೂವರೆ ಸಾವಿರ ರೂಪಾಯಿ ಇವತ್ತು ಬೆಲೆ ಸ್ಕ್ವೇರ್ ಫೀಟ್ಗೆ ಬೆಲೆ ಬಾಳುವಂಥ ಆಸ್ತಿ ಇದು. ಆವತ್ತು ಇವರೆಲ್ಲರೂ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ನಂಗೆಲ್ಲ ತಗೊಂಡಿದ್ದಾರೆ, ಕೆಲವರು ಐನೂರು ರೂಪಾಯಿ ಕೊಟ್ಟಿರ್ಬೋದು. ಸೊ ಇದನ್ನು ನಾವು ಇವತ್ತು ಮೂಲಭೂತ ಸೌಕರ್ಯ ಕೊಡಬೇಕು. ಇವತ್ತು ರೋಡು, ಚರಂಡಿ, ದಾರಿ ದಾರಿ ದೀಪಗಳು ಮತ್ತು ರೋಡು ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ನಾವು ಕೊಡಬೇಕಾದ್ರೆ ಒಂದಷ್ಟು ನಾವೆಲ್ಲರೂ ಕೂಡ ಅಭಿವೃದ್ಧಿಗಳಿಗೆ ಕೆಲಸ ಮಾಡಬೇಕಾಗ್ತದೆ. ಅದು ಸ್ವರೂಪವನ್ನು ಕಳ್ಕೊಂಡಿದೆ. ಅವನ ನಿಟ್ಟಲ್ಲಿ ಇವತ್ತು ಇನ್ನೂರು ರೂಪಾಯಿ ಒಂದು ಸಾಧಾರಣವಾದಂಥ ದರ ಇವತ್ತು ಯಾವುದೇ ಒಂದು ಹೊರೆ ಇಲ್ಲದೆ ಸಾರ್ವಜನಿಕರಿಗೆ ಇದನ್ನು ನಾವು ಒಂದು ಸ್ಕ್ವೇರ್ ಫೀಟ್ಗೆ ಇನ್ನೂರು ರೂಪಾಯಿನ ಕಟ್ಟಿಸ್ಕೊಂಡು ಇವತ್ತು ಇದನ್ನು ಆದಷ್ಟು ಬೇಗ ಅವ್ರಿಗೆ ದಾಖಲಾತಿಗಳನ್ನು ಅವ್ರಿಗೆ ಅವ್ರ ಹೆಸರಿಗೆ ಮಾಡಿಕೊಡುವಂಥದ್ದು ಮತ್ತು ಡೆವಲಪ್ಮೆಂಟ್ ಮಾಡಿ ಆದಷ್ಟು ಒಂದು ಆರು ಏಳು ತಿಂಗಳಲ್ಲಿ ಈ ಪೂರ್ತಿ ಎಲ್ಲ ನಿವೇಶನಗಳ ಕೆಲಸ ಕಂಪ್ಲೀಟ್ ಮಾಡಿ ಅವ್ರಿಗೆ ಹಸ್ತಾಂತರ ಮಾಡುವಂಥ ಕೆಲಸ. ಈ ದುಡ್ಡನ್ನು ಒಂದು ತಿಂಗಳು ಈ ಮಾರ್ಚಿಂದ ಥರ್ಟಿ ಫಸ್ಟ್ ಮಾರ್ಚ್ ಒಳಗಡೆ ಮೂವತ್ತು ಒಂದು ದಿವಸದಲ್ಲಿ ಮೂವತ್ತು ದಿವಸದಲ್ಲಿ ಸಾರ್ವಜನಿಕರು ಎಲ್ಲರೂ ಕೂಡ ಈ ಹಣವನ್ನು ಪಾವತಿ ಮಾಡಿ ಅವರ ಹೆಸರಿಗೆ ಅವರ ದಾಖಲಾತಿಗಳನ್ನು ಪಡೆಯುವಂಥದ್ದು ಸೂಕ್ತ ಅಂಥೇಳಿ ಇವತ್ತು ನಾವೆಲ್ಲರೂ ಕೂಡ ಇವತ್ತು ತೀರ್ಮಾನವನ್ನು ತಗೊಂಡಿದ್ದೀವಿ.